ಈ ಗ್ಯಾರಂಟಿ ಸಮಿತಿಗಳನ್ನ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಸರ್ಕಾರದ ಪಾಲಾಗಬೇಕು, ಜನರ ಬದುಕಿನಲ್ಲಿ ಕೂಡ ಅವರಿಗೆ ಒಂದು ಸಂಪರ್ಕವನ್ನು ಬೆಳೆಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಿಮ್ಮೆಲ್ಲರೂ ಕೂಡ ಅಧಿಕಾರವನ್ನು ಹಸ್ತಾಂತರವನ್ನ ಮಾಡಲಿಕ್ಕೆ ಆಯಿತು. ಅದನ್ನ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಸರ್ಕಾರದ ನಮ್ಮ ಸಹೋದ್ಯೋಗಿಗಳ ಮೇಲೆ ಹಂಚಿಕೊಂಡು ಈ ಒಂದು ಯೋಜನೆಯನ್ನ, ಈ ಒಂದು ತಮ್ಮೆಲ್ಲರೂ ಕೂಡ ಈ ಸಮಿತಿಗಳನ್ನ ಅನುಷ್ಠಾನ ತರಲಿಕ್ಕೆ ಸಹಾಯ ಆಯಿತು. ಅದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಟೆಕ್ಸ್ಟು ಅವು ಅದು ಎಲ್ಲಿಟ್ಟಿರ್ತಾರೆ ಡಾಕ್ಯುಮೆಂಟ್ ಎತ್ಕೊಂಡ್ಬಂದು ಅವರು ಒಂದೊಂದೇ ಕೊಡ್ತಾರೆ ಕಾಪಿನ. ಅದನ್ನು ನಾವು ಜೋಪಾನವಾಗಿ ಅದನ್ನು ಮಾಡ್ತೀವಿ. ಅದರಲ್ಲಿ ಈ ಖಾತಾ ತೊಗೊಂಡು ಮನೆ ಮನೆಗೆ ಹೋದಾಗ ಎಷ್ಟು ಸಂತೋಷ ಪಟ್ಟರು ಅಂದರೆ, ಶಾಲು ಹಾಕಿ ಸನ್ಮಾನ ಮಾಡಿದ್ರು, ಸ್ವೀಟ್ ಕೊಟ್ಟರು, ಟಿಫನ್ ತಿನ್ನಿ ಅಂತಂದರು, ಕಾಫಿ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ಈ ಥರ ಸಂತೋಷ ಪಟ್ಟರು. ನನಗೆ ನಿಜವಾಗ್ಲೂ ಸಂತೋಷ ಆಯಿತು. ಇನ್ನೂ ಹೆಚ್ಚಾಗಿ ನಾವು ಮಾಡಬೇಕು ಇದನ್ನು, ಈ ಖಾತಾನ ಮಾಡಿದ್ರೆ ನಮಗೆ ಒಳ್ಳೆ ಹೆಸರು ಇರುತ್ತೆ ಅಂತ. ನಾವು BJP vote ಕೂಡ ಖಂಡಿತವಾಗ್ಲೂ ಕಾಂಗ್ರೆಸ್ಗೆ ಕನ್ವರ್ಟ್ ಆಗುತ್ತೆ ಈ ಖಾತಾಯಿಂದ. ಅವ್ರಿಗೊಂದು ಡಾಕ್ಯುಮೆಂಟ್ ಆಗುತ್ತೆ, ಆ BJP vote ನಮಗೆ ಕನ್ವರ್ಟ್ ಆಗುತ್ತೆ. ನಾವು ಯಾರಿಗೂ ನೀವು ಬರಬೇಡಿ ನೀವು ಬರಬೇಡಿ ಅಂತ, ಯಾರು ಫಸ್ಟ್ ಬಂದರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ನಾವು ಮಾಡಿಕೊಡುವಂಥ ಕೆಲಸ ಈ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಮಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನಾನು ಸಂತೋಷ ಪಡ್ತೀನಿ. ಅದರಲ್ಲಿ ಬರೀ ಅನುಷ್ಠಾನ ಕಮಿಟಿಯವರೇ ಮಾಡಬೇಕು ಅಂತೇನಿಲ್ಲ, ಎಲ್ಲ ಬ್ಲಾಕ್ ಅಧ್ಯಕ್ಷರು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಬಂದು ಜೊತೆಯಲ್ಲಿ ಸೇರಿಕೊಂಡು ಈಗ ನಮ್ಮ ಕೃಷ್ಣ ಬೈರೇಗೌಡರು ನಮ್ಮ ಕಾರ್ಯಕರ್ತರೇ ಮಾಡ್ತಾ ಇದ್ದಾರೆ ಅಂದ್ರೆ ಸಂತೋಷ ಆಗತ್ತೆ. ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಿನಿಂದ ವಾರ್ಡ್ ವೈಸ್ ಮಾಡಿದ್ರೆ ಇನ್ನೂ ಹೆಚ್ಚು ಈ ಖಾತಾಗಳು ಮಾಡಿದ್ರೆ ಇನ್ನೂ ಹೆಚ್ಚು ವೋಟ್ ಕನ್ವರ್ಟ್ ಆಗುತ್ತೆ ಅಂತ ಹೇಳಿ ನನಗೆ ನಮ್ಮ ಸನ್ಮಾನ್ಯ ಜನಪ್ರಿಯ HM ರೇವಣ್ಣವ್ರ ಅಧ್ಯಕ್ಷರು ಸ್ಟೇಟ್ ಅವರೆರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.
ಉದ್ಘಾಟನೆ ಸಮಾರಂಭವನ್ನು ಮಾಡಿ ನಮಗೆಲ್ಲ ಸ್ಫೂರ್ತಿದಾಯಕವಾಗಿ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೆ ಹಾಗೂ ಈ ಖಾತಾದ ವಿಚಾರವಾಗಿ ವಿಸ್ತೀರ್ಣವಾಗಿ ನಾವು ನಮ್ಮ ಕ್ಷೇತ್ರಗಳಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಿ ಜನರ ಮನಸ್ಸನ್ನು ಗೆಲ್ಲುವಂತ ಒಂದು ಕೆಲಸ ಮಾಡಬೇಕು, ಈ ಖಾತಾ ಮನೆ ಮನೆಗೆ ಹೋದ್ರೆ ಅವರ ಅಭಿಪ್ರಾಯ ಹೇಗೆ ಬದಲಾಗುತ್ತೆ ಅಂತ ಒಂದು ಉದ್ದೇಶಗಳಿಂದ ಈ ಖಾತಾವನ್ನು ನಾವು ನಮ್ಮ ಜವಾಬ್ದಾರಿ, ನಮ್ಮ ಗ್ಯಾರಂಟಿ ಅಂತ ಕೂಡ ಅವರು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೃಷ್ಣ ಬೈರೇಗೌಡ ಸನ್ಮಾನ್ಯ ಕಂದಾಯ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರಿಗೂ ಕೂಡ ನಾನು ವಂದನೆಗಳನ್ನ ಅರ್ಪಿಸ್ತೇನೆ. ಹಾಗೆ ಇಷ್ಟೊತ್ತು ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರು ಮಾತಾಡಿದ್ರು. ಅವರು ಹೇಳ್ತಾ ಇದ್ರು ಹೇಗೆ ಅವ್ರ ಕ್ಷೇತ್ರದಲ್ಲಿ ಈ ಖಾತಾ ಮಾಡಬೇಕಾದ್ರೆ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಅವರ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ರು. ಹೇಗೆ ವೋಟ್ನ ನಾವು ಸ್ವಿಂಗ್ ಮಾಡ್ಬೋದು, ಹೇಗೆ ಬಿಜೆಪಿ ವೋಟ್ನ ನಾವು ಕಾಂಗ್ರೆಸ್ ವೋಟಾಗಿ ಸ್ವಿಂಗ್ ಮಾಡೋದಕ್ಕೆ ಇದೊಂದು ಅಸ್ತ್ರ ಅಂತ ನಾವು ಫೀಲ್ಡ್ನ ನಾವು ರೆಡಿ ಮಾಡಬೇಕು ಅಂತ ಅವ್ರಿಗೂ ಕೂಡ ನಾನು ವಿಶೇಷವಾದಂಥ ಒಂದು ವಂದನೆಗಳನ್ನ ಅರ್ಪಿಸ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊರತು ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳಿಗೆ ಒಂದು ಹಿರಿಯರಾಗಿ ರಾಜ್ಯದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇಷ್ಟೊತ್ತು ಮಾತಾಡಿರ್ತಕ್ಕಂಥ ಎಚ್.ಎಂ. ರೇವಣ್ಣ ಅವ್ರಿಗೆ ನಾನು ವಂದಿಸ್ತಾ, ಜಿ ಕೃಷ್ಣಪ್ಪನವರು ನಮಗೆಲ್ಲ ಬೆಂಗಳೂರು ನಗರದ ಉಸ್ತುವಾರಿಗಳು ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಸೂರಜ್ ಹೆಗಡೆ ಅವ್ರಿಗೆ, ಜಿ ಕೃಷ್ಣಪ್ಪನವ್ರಿಗೆ ಹಾಗೂ ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಬೇಕಾಗಿದ್ರೆ ನಮ್ಮ ಬೆಂಗಳೂರಿನ 28 ಜನ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಏನ್ ಕಷ್ಟ ಪಡ್ತಾ ಇದ್ದೀರಾ, ನಮ್ಮ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ಬರಬೇಕು, ಬಂದ್ರೆ ಯಾವ ರೀತಿ ನಾವು ಬದಲಾವಣೆಯನ್ನು ತರ್ಬೋದು ಅಂತ ನಾವೇನ್ ಕಷ್ಟ ಪಡ್ತಾ ಇದ್ವಿ, ಇದಕ್ಕೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯ ನಾಯಕರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ಡಿ.ಕೆ. ಶಿವಕುಮಾರ್ ಸಾಹೇಬ್ರಾಗಿರ್ಬೋದು, ರಾಮಲಿಂಗ ರೆಡ್ಡಿ ಸಾಹೇಬ್ರಾಗಿರ್ಬೋದು, ಡಿ.ಕೆ. ಸುರೇಶ್ ಅವರಾಗಿರ್ಬೋದು, ವಿಶೇಷವಾಗಿ ಸೌಮ್ಯ ರೆಡ್ಡಿ ಅವರಾಗಿರ್ಬೋದು. ನಾವ್ ಏನೇ ಕಾರ್ಯಕ್ರಮ ಮಾಡಿದ್ರು ಸೂರಜ್ ಹೆಗ್ಡೆ ಅವರಿಂದ ಹಿಡಿದು ಕೃಷ್ಣಪ್ಪನವರಿಂದ ಹಿಡಿದು ಎಲ್ಲರೂ ಬಂದು, ರೇವಣ್ಣ ಸಾಹೇಬರಿಂದ ಹಿಡಿದು ಎಲ್ಲರೂ ಬಂದು ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಗಳು ಎಲ್ಲ ಕ್ಷೇತ್ರದಲ್ಲೂ ಚೆನ್ನಾಗಿ ನಡೀಲಿ. ಇನ್ ಮುಂದಕ್ಕೆ ಗ್ಯಾರಂಟಿ ಯೋಜನೆಗಳು ನಮ್ಮ ಜನರ ಮನಸ್ಸನ್ನು ಬದಲಾಯಿಸಿ ಬದುಕನ್ನು ಬದಲಾಯಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಇದು ಕೆಲಸಗಳನ್ನ ಮಾಡೋಣ. ಜನರ ಮುಖದಲ್ಲಿ ಮಂದಹಾಸ ಕಾಣ್ತಾ ಇದ್ದೇವೆ, ಜನರ ಮುಖದಲ್ಲಿ ನಗುವನ್ನು ಕಾಣ್ತಾ ಇದ್ದೇವೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ವಿಶೇಷವಾಗಿ ಸಿದ್ದರಾಮಯ್ಯನವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ವಿಶೇಷವಾಗಿ ಅನಂತ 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 ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.